ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಯಾವುದದು ಮುಖ್ಯವಾದ ಪ್ರಶ್ನೆ? ಬ್ಲಾಕ್ 1ರಲ್ಲಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿಕೊಂಡು ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಈಗಾಗಲೇ ಗುರುತನ್ನು ಹಾಕ್ಕೊಳ್ಳಿ ಅಂತ ಹೇಳಿದ್ದೆ. ನೀವು ಆ ಕೆಲಸವನ್ನು ಮೊದಲು ಮಾಡಬೇಕು. ನನ್ನ ಹಳೆಯ ವಿಡಿಯೋಸನ್ನು ನೋಡಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ನಿಮಗೂ ಕೂಡ ತಿಳಿಸಿದ್ದೆ. ನೀವು ಆ ಕೆಲಸವನ್ನು ಮೊದಲಿಗೆ ಮಾಡಿಕೊಳ್ಳಿ. ಬ್ಲಾಕ್ 1ರಲ್ಲಿ ಈಗಾಗಲೇ ನಾವು ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ಹೇಳಿ ಅದರ ಬಗ್ಗೆ ಕೂಡ ನಾವು ತಿಳ್ಕೊಂಡೆವು. ಇವತ್ತು ನಾವು ಒಂದು ಮುಖ್ಯವಾದ ಪ್ರಶ್ನೆ, ಆಸ್ಟಿನ್ನವರ ಪರಮಾಧಿಕಾರ ಸಿದ್ಧಾಂತ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ 2022ರ ರಾಜ್ಯಶಾಸ್ತ್ರದ ಪ್ರಶ್ನೆ ಪತ್ರಿಕೆ ನೋಡಿಕೊಳ್ಳಿ. ಇದರಲ್ಲಿ ನಾವು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ನೋಡಿ, ಆಸ್ಟಿನ್ನರವರ ಪರಮಾಧಿಕಾರದ ಸಿದ್ಧಾಂತವನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ನಾವು ಆಸ್ಟಿನ್ನವರ ಅಧಿಕಾರದ ಬಗ್ಗೆ ಅವನು ಯಾವುದೆಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ ಎಂಬುದನ್ನೆಲ್ಲ ನೋಡ್ತಾ ಹೋಗುವ. ನೋಡಿ, ಇದರಲ್ಲಿ ಬಂದಿದೆ ನೋಡಿ, ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತ 10 ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆ. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತ 44 ಪುಟ ಸಂಖ್ಯೆಯನ್ನು ತೆಗೀರಿ ಸ್ನೇಹಿತರೆ. ನೋಡಿ, 44ನೆಯ ಪುಟ ಸಂಖ್ಯೆಯಲ್ಲಿ ಆಸ್ಟಿನ್ ಅವರ ಒಂದು ಅಧಿಕಾರ ಎಲ್ಲ ಇದೆ ನೋಡಿ. ಏಕತ್ವ ಪರಮಾಧಿಕಾರ ಸಿದ್ಧಾಂತ ಕೂಡ ತುಂಬಾ ಇಂಪಾರ್ಟೆಂಟ್. 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಏಕತ್ವ ಪರಮಾಧಿಕಾರ ಸಿದ್ಧಾಂತ ಹಾಗೆಯೇ ಬಹುತ್ವ ಪರಮಾಧಿಕಾರ ಸಿದ್ಧಾಂತ. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತವನ್ನು ತಿಳಿಸಿ ಅಂತ ಹೇಳಿದಾಗ ನಾವು ಏಕತ್ವ ಪರಮಾಧಿಕಾರ ಸಿದ್ಧಾಂತ ಮತ್ತು ಬಹುತ್ವ ಪರಮಾಧಿಕಾರ ಸಿದ್ಧಾಂತ ಎರಡನ್ನು ಕೂಡ ಬರಿಬೇಕಾಗ್ತದೆ. ಕೇವಲ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಹೇಳಿದಾಗ ಕೇವಲ ಏಕತ್ವ, ಅದರಲ್ಲಿ ಒಬ್ಬನೇ ಅಧಿಕಾರವನ್ನು ಹೊಂದಿರುವುದರ ಬಗ್ಗೆ ನಾವು ಬರಿಬೇಕಾಗ್ತದೆ. ಮೊದಲು ನಾವು ಸ್ವಲ್ಪ ಅದರ ಪೀಠಿಕೆಯನ್ನು ಬರಿಬೇಕಾಗ್ತದೆ. ಯಾವುದೇ ಒಂದು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾದರೆ ಒಂದು ಕಾಲು ಪುಟದಷ್ಟು ನೀವು ಪೀಠಿಕೆಯನ್ನು ಬರಿಬೇಕು. ಈ ಪೀಠಿಕೆಯನ್ನು ಬರಿಬೇಕಾದ್ರೆ ಯಾವ ವಿಷಯದ ಬಗ್ಗೆ ನೀವು ಬರಿತಾ ಇದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ಬರೆದ್ರೆ ಆಯಿತು. ಈಗ ನಾವು ಬರಿತಾ ಇರುವಂಥದ್ದು ಆಸ್ಟಿನ್ ಎನ್ನುವವರ ಒಂದು ಪರಮಾಧಿಕಾರದ ಸಿದ್ಧಾಂತ. ಅದರ ಬಗ್ಗೆ ನಾವು ಬರಿಬೇಕಂದ್ರೆ ಹೇಳುವಂಥದ್ದು ಪರಮಾಧಿಕಾರದ ಸ್ವರೂಪ ಮತ್ತು ಲಕ್ಷಣಗಳ ಬಗ್ಗೆ ರಾಜ್ಯಶಾಸ್ತ್ರದಲ್ಲಿ ತುಂಬ ರೀತಿಯ ಭಿನ್ನಾಭಿಪ್ರಾಯಗಳಿವೆ. ಪ್ರತಿಯೊಬ್ಬರೂ ಕೂಡ ಅದರ ಬಗ್ಗೆ ಒಂದೊಂದು ರೀತಿಯ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಆಸ್ಟಿನ್ ಅವರು ಏಕತ್ವ ಪರಮಾಧಿಕಾರ ಸಿದ್ಧಾಂತ ಮತ್ತು ಬಹುತ್ವ ಪರಮಾಧಿಕಾರ ಸಿದ್ಧಾಂತ ಬಗ್ಗೆ ಕೂಡ ತಿಳಿಸಿದ್ದಾರೆ.
ಇನ್ನು ಈ ರೀತಿಯಾಗೆಲ್ಲ ಬರಿತಾ ಹೋಗಬೇಕು. ಅಂದರೆ ಒಂದು ಅಧಿಕಾರ ಅಂತ ಹೇಳಿದ ಕೂಡಲೇ ಈ ಅಧಿಕಾರ ಎಂಬುದು ಸ್ಥಿರವಾದುದು, ಸರ್ವವ್ಯಾಪಿಯಾದುದು, ಅವಿಭಾಜ್ಯವಾದುದು, ನಿರಂಕುಶವಾದುದು. ಎರಡನೆಯದು ಬಹುತ್ವ ಅಥವಾ ಅನೇಕತಾ ಪರಮಾಧಿಕಾರ ಸಿದ್ಧಾಂತ. ಇದರ ಪ್ರಕಾರ ಪರಮಾಧಿಕಾರ ಸಮಸ್ತ ಅಧಿಕಾರವು ಒಂದೇ ಕಡೆ ಕೇಂದ್ರೀಕರಿಸುವುದಿಲ್ಲ, ಎಲ್ಲರ ಜೊತೆಗೆ ಇರುವಂಥದ್ದು, ಒಬ್ಬನೇ ನೋಡಿಕೊಳ್ಳುವಂಥದ್ದಲ್ಲ ಅಂತ ಹೇಳುವಂಥದ್ದು. ಏಕತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಅದು ಸ್ಥಿರವಾಗಿರುವಂಥದ್ದು, ಒಬ್ಬನೇ ನೋಡುವಂಥದ್ದು ಎಂಬುದನ್ನೆಲ್ಲ ನಾವು ಬರಿಬೇಕಾಗ್ತದೆ. ಇನ್ನು ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತ, ಏಕತ್ವ ಪರಮಾಧಿಕಾರ ಸಿದ್ಧಾಂತ ಬಗ್ಗೆ ತಿಳ್ಕೊಳ್ಳುವ. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವವಾದ ಸಿದ್ಧಾಂತವೆಂದು, ಪರಮಾಧಿಕಾರದ ನ್ಯಾಯಬದ್ಧ ಸಿದ್ಧಾಂತವೆಂದು, ಸಾಂಪ್ರದಾಯಿಕ ಸಿದ್ಧಾಂತ ಅಂತಲೂ ಕರೀತಾರೆ ಅಂತೆ. ಆಸ್ಟಿನ್ ಅವರ ಸಿದ್ಧಾಂತವನ್ನು, ಈ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವ ಸಿದ್ಧಾಂತ, ಸಾಂಪ್ರದಾಯಿಕ ಸಿದ್ಧಾಂತ, ಏಕತ್ವವಾದ ಸಿದ್ಧಾಂತ ಎಂದಲೂ ಕರೀತಾರೆ ಅಂತ ಹೇಳಲಾಗಿದೆ. 19ನೆಯ ಶತಮಾನದಲ್ಲಿ ಇಂಗ್ಲೆಂಡ್ನಲ್ಲಿ ಜಾನ್ ಆಸ್ಟಿನ್ ಎಂಬ ನ್ಯಾಯಶಾಸ್ತ್ರಜ್ಞ ಇದ್ದ. ಯಾರು ಈ ಆಸ್ಟಿನ್ ಅಂದರೆ ಅವನೊಬ್ಬ ನ್ಯಾಯಶಾಸ್ತ್ರಜ್ಞ. ಅವನು ತನ್ನ ಗ್ರಂಥದಲ್ಲಿ ಬರೆದಿರುವಂಥದ್ದು ಪರಮಾಧಿಕಾರದ ಏಕತ್ವ ಸಿದ್ಧಾಂತವನ್ನು ತನ್ನ ಗ್ರಂಥದಲ್ಲಿ ವಿವರಿಸಿದ್ದಾನೆ. ಹಾಬ್ಸ್, ಜೆರಮಿ ಬೆಂತಾಮ್ ಇವರ ವಿಚಾರಗಳು ಆಸ್ಟಿನ್ ಅವರ ಮೇಲೆ ತುಂಬ ಪ್ರಭಾವ ಬೀರಿತ್ತು. ಅದೇ ರೀತಿಯಲ್ಲಿ ಆಸ್ಟಿನ್ ಅವರು ಏನು ಮಾಡಿದ, ಒಂದು ಕಾನೂನಿನ ದೃಷ್ಟಿಯಲ್ಲಿ ಪರಮಾಧಿಕಾರವನ್ನು ಯಾರು ಪಡೆದಿರುತ್ತಾರೆ ಎಂಬುದನ್ನು ಬಹಳ ಸೊಗಸಾಗಿ ಅವನು ವಿವರಿಸ್ತಾನೆ. ಯಾರು ಅಧಿಕಾರವನ್ನು ಪಡೀತಾರೆ, ಅಧಿಕಾರವನ್ನು ಯಾವ ರೀತಿ ಮಾಡಲಾಗ್ತದೆ ಎಂಬುದನ್ನೆಲ್ಲ ಆಸ್ಟಿನ್ ಅವರು ಹೇಳ್ತಾ ಹೋಗುವಂಥದ್ದು. ಇನ್ನು ಆಸ್ಟಿನ್ ಅವರ ಪ್ರಕಾರ ಈ ಪರಮಾಧಿಕಾರವನ್ನು ಅವನು ಯಾವ ರೀತಿ ವಿವರಿಸಿದ್ದಾನೆ ಅಂದರೆ, ಇಲ್ಲಿ ನೋಡಿ, ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿಯೇ ಆ ಸಮಾಜದ ಪರಮಾಧಿಕಾರ. ಅಂದರೆ ಇಲ್ಲಿ ಆಸ್ಟಿನ್ ಅವರು ಹೇಳ್ತಾರೆ, ಏಕತ್ವ ಪರಮಾಧಿಕಾರ ಅಂದರೆ ಏನು ಅಂದರೆ, ಒಬ್ಬ ಶ್ರೇಷ್ಠ ವ್ಯಕ್ತಿ ಇರ್ತಾನೆ. ಈಗ ನಾವು ಅಂತ ಅಂದ್ಕೊಳ್ಳುವ, ನಾನೊಬ್ಬ ಶ್ರೇಷ್ಠ ವ್ಯಕ್ತಿ, ನಾನೇನು ಮಾಡ್ತೇನೆ, ಇನ್ನೊಬ್ಬ ಶ್ರೇಷ್ಠ ವ್ಯಕ್ತಿ ಇರ್ತಾರೆ, ಯಾರು? ನೀವು ಶ್ರೇಷ್ಠ ವ್ಯಕ್ತಿ ಅಂತ ಇಟ್ಕೊಳ್ಳುವ. ನಾನೊಬ್ಬ ಶ್ರೇಷ್ಠ ವ್ಯಕ್ತಿ ಆಗಿಕೊಂಡು ನಿಮಗೆ ವಿಧೇಯನಾಗಿರದೆ, ಅಂದರೆ ನಾನು ಎಲ್ಲ ನೀವು ಹೇಳುವುದನ್ನೆಲ್ಲ ಕೇಳ್ಕೊಳ್ತಾ ನಾನೊಬ್ಬ ಶ್ರೇಷ್ಠ ವ್ಯಕ್ತಿಯಾಗಿದ್ದಂಥ ಸ್ಥಾನದಲ್ಲಿ, ಅಂದರೆ ಒಬ್ಬರು ಶ್ರೇಷ್ಠ ವ್ಯಕ್ತಿಯಾದಂಥವನು ಇನ್ನೊಬ್ಬ ಅದೇ ಸಮಾನತೆಯನ್ನು ಹೊಂದಿದ ಇನ್ನೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಅವನಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವೋ ಅಥವಾ ಅವನು ಯಾವ ರೀತಿ ಅಧಿಕಾರವನ್ನಲ್ಲಿ ಮಾಡಲಿಕ್ಕಾಗ್ತದೋ ಅದನ್ನು ವಿಧೇಯತೆಯಿಂದ, ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ, ಸಾಂಪ್ರದಾಯಿಕತೆಯಿಂದ ಆ ಕೆಲಸವನ್ನು ಪರಮಾಧಿಕಾರವನ್ನು ಮಾಡ್ತಾ ಹೋಗುವಂಥವನಿದ್ದಾನಲ್ಲ, ಅದು ನಿಜವಾದ ಒಂದು ಏಕತ್ವ ಪರಮಾಧಿಕಾರ ಅಂತ ಅವ್ರು ಹೇಳುವಂಥದ್ದು. ಒಂದು ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿ ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಆ ಒಂದು ಸಮಾಜದಲ್ಲಿ, ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ, ಅಂದರೆ ತುಂಬ ಜನರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ, ತುಂಬ ಜನರು ಅವನ ಬಗ್ಗೆ ಹೇಳ್ತಾ ಇದ್ದರೆ ಅವನು ಒಳ್ಳೆಯ ರೀತಿಯಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾನೆ, ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿಯೇ ಆ ಸಮಾಜದ ಪರಮಾಧಿಕಾರಿ ಮತ್ತು ಆ ಶ್ರೇಷ್ಠ ವ್ಯಕ್ತಿಯನ್ನು ಒಳಗೊಂಡ ಸಮಾಜ ಒಂದು ರಾಜಕೀಯ ಮತ್ತು ಸ್ವತಂತ್ರವಾದ ಸಮಾಜ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಆಸ್ಟಿನ್ ಅವರ ಸಿದ್ಧಾಂತವನ್ನು ವಿವರಿಸ್ತಾ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವು ಮಾಡ್ತಾ ಹೋಗಬೇಕು. ನಾನಿಲ್ಲಿ ನೋಡಿ ಅಂಡರ್ಲೈನನ್ನು ಮಾಡ್ಕೊಂಡು ಹೋಗಿದ್ದೇನೆ. ಆ ಪಾಯಿಂಟ್ಸನ್ನೇ ಮೇನ್ ಪಾಯಿಂಟ್ಸ್ ಆಗಿ ತಕ್ಕೊಂಡು ಬರಿತಾ ಹೋಗುವಂಥದ್ದು. ಆಸ್ಟಿನನ ಸಿದ್ಧಾಂತವನ್ನು ಅವರು ಯಾವ ರೀತಿ ವಿಶ್ಲೇಷಣೆ ಮಾಡ್ಕೊಂಡು ಹೋಗಿದ್ದಾರೆ ಅಂದರೆ, ಪಾಯಿಂಟ್ಸ್ ನಂಬರ್ 1, ಒಬ್ಬ ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪರಮಾಧಿಕಾರವಿಲ್ಲದೆ ರಾಜ್ಯವನ್ನು ಕಟ್ಟುವುದು ಸಾಧ್ಯವಿಲ್ಲ. ಇದನ್ನೇ ಪಾಯಿಂಟ್ಸ್ ಆಗಿ ನಾನು ಬರೆದಿರುವಂಥದ್ದು ಸ್ನೇಹಿತರೆ. ಆ ಪಾಯಿಂಟ್ಸನ್ನೇ ನೀವು ಬರೆದು ಅದನ್ನು ಸ್ವಲ್ಪ ವಿವರಿಸ್ತಾ ಹೋದರೆ ಆಯಿತು. ಒಬ್ಬ ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪಾಯಿಂಟ್ ನಂಬರ್ 2, ಪರಮಾಧಿಕಾರವಿಲ್ಲದೆ ರಾಜ್ಯವನ್ನು ಕಟ್ಟಲು ಸಾಧ್ಯವಿಲ್ಲ. ಪಾಯಿಂಟ್ ನಂಬರ್ 3, ರಾಜ್ಯವು ಪಡೆದಿರುವ ಪರಮಾಧಿಕಾರ ನಿರ್ದಿಷ್ಟವಾಗಿರಬೇಕು ಅಥವಾ ಖಚಿತವಾಗಿರಬೇಕು. 4, ರಾಜ್ಯದಲ್ಲಿ ಆತನ ಸರಿಸಮಾನ ಬೇರೊಬ್ಬ ವ್ಯಕ್ತಿ ಇರಬಾರ್ದು. ಈ ಒಂದು ಏಕತ್ವ ಪರಮಾಧಿಕಾರ ಸಿದ್ಧಾಂತವು ನಿರಂತರವಾಗಿರಬೇಕು, ತಾತ್ಕಾಲಿಕವಾಗಿರಬಾರದು. ಪರಮಾಧಿಕಾರವನ್ನು ಪಡೆದಿರುವ ಶ್ರೇಷ್ಠ ವ್ಯಕ್ತಿಯ ನೀಡುವ ಆಜ್ಞೆಗಳೇ ಕಾನೂನು. ಪರಮಾಧಿಕಾರಕ್ಕೆ ಯಾವುದೇ ವಿಧವಾದ ಶಾಸನೀಯ ಮಿತಿಗಳಿಲ್ಲ, ಅದು ಅವಿಭಾಜ್ಯವಾದುದು. ನೋಡಿ, ಇದನ್ನೇ ನಾವು ಪಾಯಿಂಟ್ಸ್ ಆಗಿ ತಕ್ಕೊಂಡ್ರೆ ಬೇಗ ನೆನಪಲ್ಲಿ ಉಳಿತದೆ. ಹಾಗೆ ಅದಕ್ಕೆ ಸ್ವಲ್ಪ ವಿವರಣೆಯನ್ನು ಬರಿತಾ ಹೋದರೆ ಆಯಿತು. ಇನ್ನೊಮ್ಮೆ ಆ ಪಾಯಿಂಟ್ಸನ್ನು ಹೇಳ್ತೇನೆ. ಅಂದರೆ ಒಬ್ಬ ವ್ಯಕ್ತಿ ಇರಬೇಕು, ನಿರ್ದಿಷ್ಟ ವ್ಯಕ್ತಿ ಇರಬೇಕು. ಪರಮಾಧಿಕಾರದ ಇಲ್ಲದೆ ರಾಜ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದು ನಿರ್ದಿಷ್ಟವಾಗಿರಬೇಕು, ಇಲ್ಲ ಖಚಿತವಾಗಿರಬೇಕು. ಇನ್ನು ರಾಜ್ಯದಲ್ಲಿ ಆತನ ಸರಿಸಮಾನ ಬೇರೊಬ್ಬ ಇರಬಾರದು, ನಿರಂತರವಾಗಿರಬೇಕು, ತಾತ್ಕಾಲಿಕವಾಗಿರಬಾರ್ದು. ಅದು ಯಾವತ್ತೂ ಆಗ್ತಾನೇ ಇರಬೇಕು. ಆ ಒಂದು ಅಧಿಕಾರ, ಪರಮಾಧಿಕಾರ, ಏಕತ್ವ ಪರಮಾಧಿಕಾರವು ನಿರಂತರವಾಗಿ ನಡೀತಾ ಇರಬೇಕು, ಅದು ತಾತ್ಕಾಲಿಕವಾಗಿರಬಾರ್ದು. ಶ್ರೇಷ್ಠ ವ್ಯಕ್ತಿಯ ನೀಡುವ ಆಜ್ಞೆಗಳೇ ಕಾನೂನು. ಪರಮಾಧಿಕಾರಕ್ಕೆ ಯಾವುದೇ ವಿಧದ ಶಾಸನೀಯ ಮಿತಿಗಳು ಇಲ್ಲ, ಅದು ಅವಿಭಾಜ್ಯವಾದುದು ಎಂಬುವಂಥ ಒಂದು ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ಬರಿತಾ ಹೋಗಬೇಕು. ಇನ್ನು ಆಸ್ಟಿನ್ ಪರಮಾಧಿಕಾರದ ಉತ್ತಮ ಅಂಶಗಳೇನು? ಉತ್ತಮ ಅಂಶಗಳನ್ನು ನೋಡಿದರೂ ಕೂಡ ಇಲ್ಲಿ ನಾವು ಪಾಯಿಂಟ್ಸ್ ರೀತಿಯಲ್ಲಿ ನೋಡಿ. ಅಸ್ಪಷ್ಟತೆ ಇಲ್ಲ. ಆಸ್ಟಿನ್ನ ಸಿದ್ಧಾಂತಕ್ಕೇನಿಲ್ಲ, ಅಸ್ಪಷ್ಟತೆ ಇಲ್ಲ, ಅದು ಸ್ಪಷ್ಟವಾಗಿದೆ, ಅನುಮಾನಕ್ಕೆ ಅವಕಾಶವಿಲ್ಲ. ಇದನ್ನೆಲ್ಲ ಒಂದೊಂದು ಪಾಯಿಂಟ್ಸ್ ಆಗಿ ತಗೊಳ್ಳಿ ಸ್ನೇಹಿತರೆ. ಆವಾಗ ನಮಗೇನಾಗ್ತದೆ ಅಂದರೆ ಈ 15 ಅಂಕಕ್ಕೆ ಪೇಜನ್ನು ಕವರ್ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. 4ರಿಂದ 5 ಪುಟದಷ್ಟು, 15 ಅಂಕಕ್ಕೆ ಆದರೆ 4ರಿಂದ 5, 10 ಅಂಕಕ್ಕಾದರೆ 3ರಿಂದ 4 ಪುಟದಷ್ಟು ಬರೀಲಿಕ್ಕೆ ಈ ಪಾಯಿಂಟ್ಸ್ಗಳೇ ನಮಗೆ ಸಹಾಯ ಮಾಡ್ತದೆ. ಅಂದರೆ ಹೇಗೆ ಈ ಪಾಯಿಂಟ್ಸನ್ನು ನಾವು ನೋಡಿ, 1 ಪಾಯಿಂಟ್ಸ್, 2 ಪಾಯಿಂಟ್, 3 ಪಾಯಿಂಟ್ ಅಂತ ತಗೊಳ್ತಾ ಹೋದರೆ ಒಂದು ಪುಟದಲ್ಲಿ 3 ಪಾಯಿಂಟ್ಗಳನ್ನು ಬರೆದು ಅದನ್ನು ವಿವರಿಸ್ತಾ ಹೋಗುವಂಥದ್ದು. ಅಸ್ಪಷ್ಟತೆ ಇಲ್ಲ, ಅನುಮಾನಕ್ಕೆ ಅವಕಾಶ ಇಲ್ಲ, ನಿರ್ದಿಷ್ಟವೂ ನಿಖರವೂ ಕೂಡ ಆಗಿದೆ. ಇನ್ನು ಪರಮಾಧಿಕಾರದ ವಾಸ್ತವಾಂಶಗಳಿಂದ ಕೂಡಿದ್ದು ಅದು ತರ್ಕಬದ್ಧವಾಗಿದೆ, ಸುಲಭವಾಗಿ ಗುರುತಿಸಲು ಸಾಧ್ಯವಿದೆ. ಇದು ಶಾಸನದ ತಳಹದಿ, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಿರ್ಧರಿಸುವ ಅಂಶವಾಗಿದೆ. ಯಾವುದು? ಆಸ್ಟಿನ್ ಅವರ ಪರಮಾಧಿಕಾರದ ಅಂಶ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಿರ್ಧರಿಸುವಂತಹ ಅಂಶವಾಗಿದೆ. ಇವಿಷ್ಟು ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರದ ಸಿದ್ಧಾಂತದ ಬಗ್ಗೆ ನಾವು ಬರಿತಾ ಹೋಗುವಂಥದ್ದು. ಇನ್ನು ಬಹುತ್ವ ಅಂದರೆ ಅನೇಕತಾ ಪರಮಾಧಿಕಾರ ಸಿದ್ಧಾಂತ. ಅನೇಕತಾ ಪರಮಾಧಿಕಾರ ಸಿದ್ಧಾಂತಗಳನ್ನು ನಾನು ಯಾವ ರೀತಿ ಪಾಯಿಂಟ್ಸ್ ಮಾಡಿ ಓದ್ಕೊಂಡಿದ್ದೆ ಅಂದರೆ, ಇಲ್ಲಿ ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅದನ್ನೇ ನಾನು ನಿಮಗೆ ತಿಳಿಸುವಂಥದ್ದು ಸ್ನೇಹಿತರೆ. ಒಂದು ವೇಳೆ ನಿಮಗೆ ಅದು ಇಷ್ಟ ಆಗಿಲ್ಲ ಅಂತ ಆದರೆ ನೀವೇನು ಮಾಡಿ, ನಿಮ್ಮದೇ ರೀತಿಯಲ್ಲಿ ಯಾವ ರೀತಿ ಓದ್ಕೊಳ್ಬೇಕು ಅದನ್ನು ಓದ್ಕೊಳ್ಳಿ. ನಾನು ಈ ರೀತಿ ಪಾಯಿಂಟ್ಸ್ಗಳನ್ನು ಮಾಡಿ, ನಾನೇ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿ ಓದ್ತಾ ಇದ್ದೆ. ಇದನ್ನೇ ಪಾಯಿಂಟ್ಸ್ ಆಗಿ ಬರಿತಾ ಇದ್ದೆ, ಎಲ್ಲವನ್ನು ಬರಿತಾ ಇರಲಿಲ್ಲ. ಪಾಯಿಂಟ್ಸ್ಗಳು ನೋಡಿ, ಅಂಡರ್ಲೈನ್ ಮಾಡಿರುವಷ್ಟನ್ನು ನಾನು ಪಾಯಿಂಟ್ಸನ್ನು ಮಾಡಿ ಓದ್ತಾ ಇದ್ದೆ. ಈಗ ಬಹುತ್ವ ಸಿದ್ಧಾಂತಕ್ಕೆ ಬಂದಾಗ ಈ ಪಾಯಿಂಟ್ಸ್ಗಳನ್ನೆಲ್ಲ ತಗೊಳ್ಳುವಂಥದ್ದು. ಬಹುತ್ವ ಸಿದ್ಧಾಂತ ಇಲ್ಲಿ ಅನೇಕ ಸಂಘ ಸಂಸ್ಥೆಗಳು ಹಂಚಿಕೊಂಡಿರುವಂಥದ್ದು. ಇಲ್ಲಿ ಅಧಿಕಾರ ಒಬ್ಬನೇ ಕೈಯಲ್ಲಿರುವಂಥದ್ದಲ್ಲ. ಇಲ್ಲಿ ಅಧಿಕಾರವು ಎಲ್ಲ ಅನೇಕ ಸಂಘ ಸಂಸ್ಥೆಗಳನ್ನು ಹಂಚಿಕೊಂಡಿರುವಂಥದ್ದು ಮತ್ತು ಎಲ್ಲ ಸಂಸ್ಥೆಗಳು ಸೇರಿ ಮಾಡುವಂಥದ್ದು. ಸಂಘ ಸಂಸ್ಥೆಗಳು ರಾಜ್ಯದಷ್ಟೇ ಮುಖ್ಯವಾಗಿರುವಂಥದ್ದು. ಇಲ್ಲಿ ಇದು ಅವಿಭಾಜ್ಯವಾದುದಲ್ಲ, ಇದು ವಿಭಜನೆಯಾಗಿರುವಂಥದ್ದು, ಅವಿಭಾಜ್ಯವಾದುದಲ್ಲ. ಅಂದರೆ ಎಲ್ಲರೂ ಕೂಡ ಮಾಡ್ಕೊಂಡು ಹೋಗುವಂಥದ್ದು ಬಹುತ್ವ, ಎಲ್ಲರೂ ಕೂಡ ಅಧಿಕಾರವನ್ನು ನಡೆಸಿಕೊಂಡು ಹೋಗುವಂಥದ್ದು, ಬೇರೆ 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 ಸಂಸ್ಥೆಗಳು. ಅದರಲ್ಲಿ ಮುಖ್ಯವಾದ ಪಾಯಿಂಟ್ಸ್ಗಳು ಅಪರಿಮಿತ, ಆ ಒಂದು ಅಧಿಕಾರಕ್ಕೆ ಮಿತಿ ಇಲ್ಲ. ಅಂದರೆ ಒಂದೇ ಜನ, ಏಕತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಒಬ್ಬನೇ ವ್ಯಕ್ತಿ ಶ್ರೇಷ್ಠ ವ್ಯಕ್ತಿ, ಅವನೇ ನಡೆಸಿಕೊಂಡು ಹೋಗುವಂಥದ್ದು. ಇದು ಒಂದು ಅಧಿಕಾರ ಅವರು ಅಪರಿಮಿತವಾಗಿರುವಂಥದ್ದು, ಸರ್ವಶ್ರೇಷ್ಠವಾದುದಲ್ಲ, ಇದೊಂದು ಶ್ರೇಷ್ಠವಾಗಿರುವಂಥದ್ದಲ್ಲ, ಸಂವಿಧಾನಬದ್ಧವಾದುದು ಮತ್ತು ಸೀಮಿತವಾದುದು. ಅದು ಸಂವಿಧಾನಬದ್ಧವೇ ಆಗಿರ್ತದೆ, ಹಾಗೆ ಸೀಮಿತ ಕೂಡ ಆಗಿರ್ತದೆ. ಇತರ ಸಂಸ್ಥೆಗಳಿಗೆ ಸಮಾನವಾದುದು.
ಬೇರೆ ಸಂಸ್ಥೆಗಳನ್ನು ನೋಡಿದರೆ ಅದೆಲ್ಲ ಕೂಡ ಸಮಾನವಾಗಿರುತ್ತದೆ. ಸಾರ್ವಭೌಮಾಧಿಕಾರವು ಕೇವಲ ರಾಜ್ಯಕ್ಕೆ ಮಾತ್ರ ಸೇರಿರಬಾರದು, ಇತರ ಸಂಘ ಸಂಸ್ಥೆಗಳಿಗೂ ಕೂಡ ಸೇರಿರಬೇಕು. ಅಂದರೆ ಸಾರ್ವಭೌಮ ಅಧಿಕಾರ ಎಲ್ಲರಿಗೆ ಇರುವಂಥ ಅಧಿಕಾರ ಇದೆಯಲ್ಲ, ಅದು ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರುವುದಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಸೇರಿರ್ತದೆ. ಸ್ವಯಂ ಅಧಿಕಾರವಿರಬೇಕು. ಅದರಲ್ಲಿ ಬಹುತ್ವ ಪರಮಾಧಿಕಾರ ಸಿದ್ಧಾಂತವು ತುಂಬ ಜನ ಎಲ್ಲ ಒಂದು ಅನೇಕ ಸಂಘ ಸಂಸ್ಥೆಗಳು ಹಂಚಿಕೊಂಡು ಮಾಡೋದ್ರಿಂದ ಅದರ ಒಂದು ಕಾರ್ಯ ಇದೆಯಲ್ಲ, ಸ್ವಯಂ ಅಧಿಕಾರವಿರಬೇಕು. ಪ್ರತಿಯೊಂದು ಸಂಘ ಸಂಸ್ಥೆಗೂ ಕೂಡ ಅದರದೇ ಆದ ಸ್ವಯಂ ಅಧಿಕಾರವನ್ನು ಹೊಂದಿರಬೇಕು. ಕಾನೂನುಗಳನ್ನು ರೂಪಿಸುವ, ಅವುಗಳನ್ನು ಕಾರ್ಯರೂಪಕ್ಕೆ ತರುವ ಅಧಿಕಾರವು ರಾಜ್ಯಕ್ಕೆ ಮಾತ್ರ ಸೇರಿರದೆ ಎಲ್ಲ ಸಂಘಗಳಿಗೂ ಕೂಡ ಸೇರಿರುತ್ತದೆ. ಈಗ ಏಕತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಒಂದು ಕಾನೂನನ್ನು ರಚಿಸುವುದಿರ್ಬೋದು ಅಥವಾ ಕಾನೂನನ್ನು ರೂಪಿಸುವುದು, ಅದನ್ನು ಕಾರ್ಯರೂಪಕ್ಕೆ ತರುವುದು ಒಂದಕ್ಕೆ ಒಂದು ಶ್ರೇಷ್ಠ ವ್ಯಕ್ತಿಗೆ ಅಥವಾ ಒಂದು ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಆದರೆ ಬಹುತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಹಾಗಲ್ಲ. ಒಂದು ಕಾನೂನನ್ನು ರೂಪಿಸುವುದಿರ್ಬೋದು, ಕಾನೂನನ್ನು ಕಾರ್ಯರೂಪಕ್ಕೆ ತರುವುದಿರ್ಬೋದು, ಅದೆಲ್ಲ ಕೂಡ ಇದೆಯಲ್ಲ ರಾಜ್ಯಕ್ಕೆ ಮಾತ್ರ ಸೇರಿರದೆ ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ಸೇರಿರಬೇಕು ಅಂತ ಹೇಳುವಂಥದ್ದು. ಇನ್ನು ರಾಜ್ಯದ ಆಡಳಿತ ಪದ್ಧತಿ ಅವರು ಕೇಂದ್ರೀಕೃತವಾಗಿರದೆ ವಿಕೇಂದ್ರೀಕೃತವಾಗಿರಬೇಕು. ಒಂದೇ ಕಡೆ ಕೇಂದ್ರೀಕರಿಸುವಂಥದ್ದಲ್ಲ, ಅದು ವಿಕೇಂದ್ರೀಕೃತವಾಗಿರಬೇಕು. ಇನ್ನು ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು ಸಂಸ್ಥೆಗಳಿಗೆ. ಬೇರೆ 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 ಸಂಘ ಸಂಸ್ಥೆಗಳೆಲ್ಲ ಸೇರಿ ಅಧಿಕಾರವನ್ನು ಮಾಡೋದ್ರಿಂದ ಪ್ರತಿಯೊಂದು ಸಂಘ ಸಂಸ್ಥೆಗೆ ಸ್ವಾತಂತ್ರ್ಯ, ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು. ಸಮಾಜ ಕಲ್ಯಾಣ ರಾಜ್ಯಕ್ಕಿಂತಲೂ ಸಂಘ ಸಂಸ್ಥೆಗಳು ಮುಖ್ಯವಾಗಿದೆ. ಸಮಾಜ ಕಲ್ಯಾಣವನ್ನು ಮಾಡ್ತೇವೆ, ಅದು ರಾಜ್ಯಕ್ಕಿಂತಲೂ ಯಾವುದು ಮುಖ್ಯ? ಸಂಘ ಸಂಸ್ಥೆಗಳು ಮುಖ್ಯವಾಗಿರ್ತದೆ ಬಹುತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ. ಇನ್ನು ವಿಮರ್ಶೆ, ಟೀಕೆಗಳು ಇದ್ದೇ ಇದೆ. ಯಾವುದೇ ಒಂದು ಅಧಿಕಾರವನ್ನು ಮಾಡ್ತಾ ಇರಬೇಕಾದ್ರೆ ಅದಕ್ಕೆ ಅದರದೇ ಆದ ಕೆಲವು ಟೀಕೆಗಳು ಎಲ್ಲ ಇರುವಂಥದ್ದು. ಅಂದರೆ ವಿಮರ್ಶೆಗಳೆಲ್ಲ ಆಗ್ತಾ ಇದೆ, ಅದೊಂದು ಅಪಾಯಕಾರಿ, ರಾಜ್ಯದೊಳಗಿರುವ ನಾನಾ ಸಂಸ್ಥೆಗಳು ಸೇರಿ ಮಾಡೋದ್ರಿಂದ ಅದರಲ್ಲಿ ಸರಿಯಾದ ಒಂದು ಧ್ಯೇಯ ಇಲ್ಲದೇ ಇರ್ಬೋದು, ಈ ರೀತಿಯೆಲ್ಲ ಗುಣದೋಷಗಳನ್ನು ಹೇಳುವಂಥದ್ದು. ಈ ಒಂದು ಸಂಸ್ಥೆ ನಾವು ಬರಿಬೇಕಾದ್ರೆ ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಬರಿಬೇಕಾದ್ರೂ ಅದರ ಅನುಕೂಲತೆಯ ಬಗ್ಗೆ ಬರಿಬೇಕಾಗ್ತದೆ. ಹಾಗೆ ಬಹುತ್ವ ಪರಮಾಧಿಕಾರ ಸಿದ್ಧಾಂತ ಬರೆದ ಕೂಡಲೇ ಕೂಡ ಅದರ ವಿಮರ್ಶೆ ಅಥವಾ ಟೀಕೆಯನ್ನು ಬರಿಬೇಕಾಗ್ತದೆ. ಅದು ಈ ಸಂಸ್ಥೆಗಳು ವ್ಯವಹಾರಗಳು ಸುಗಮವಾಗಿ ನಡೆಯಲಾರದು, ಸರಿಯಾಗಿ ಅದು ನಡ್ಕೊಂಡು ಹೋಗುವುದಿಲ್ಲ. ಕೆಲವೊಮ್ಮೆ ಕಷ್ಟಗಳೆಲ್ಲ ಬರ್ತದೆ ಅಥವಾ ಕೆಲವೊಮ್ಮೆ ಅದು ನ್ಯಾಯ ಕೊಡುವುದಿಲ್ಲ, ಅನ್ಯಾಯವಾಗ್ತದೆ ಎನ್ನುವಂಥದ್ದನ್ನೆಲ್ಲ ಬರಿತಾ ಹೋಗಬೇಕು. ಈ ಇಷ್ಟು ನಿಮಗೆ ಪಾಯಿಂಟ್ ಸಿಕ್ಕಿದರೆ ಸಾಕು ಸ್ನೇಹಿತರೆ. ನಂತರ ನಿಮ್ಮದೇ ವಾಕ್ಯದಲ್ಲಿ ನಿಮಗೆ ಏನೆಲ್ಲ ಆ ವಿಷಯದ ಬಗ್ಗೆ ನಿಮಗೆ ನೆನಪಾಗ್ತದೆ ಆ ವಿಷಯವನ್ನೆಲ್ಲ ಬರಿತಾ ಹೋದರೆ ಆಯಿತು. ಇವಿಷ್ಟು ಬಹುತ್ವ ಪರಮಾಧಿಕಾರ ಸಿದ್ಧಾಂತದ ಬಗ್ಗೆ ಆಸ್ಟಿನ್ ಅವರು ಹೇಳಿರುವಂಥದ್ದು. ಇನ್ನು ಏಕತ್ವ ಪರಮಾಧಿಕಾರದ ಬಗ್ಗೆ ಕೂಡ ಇದರಲ್ಲಿ ನಾನು ನಿಮಗೆ ಪಾಯಿಂಟ್ಸ್ ಹೇಳಿದ್ದೆ ನೋಡಿ. ನಾನು ಈ ರೀತಿಯಾಗಿ ಅಂಡರ್ಲೈನ್ ಮಾಡಿದ್ದೇನಲ್ಲ, ಅದನ್ನೇ ಪಾಯಿಂಟ್ಸ್ ಆಗಿ ತಗೊಂಡು ಬರಿತಾ ಹೋಗುವಂಥದ್ದು. ಆವಾಗ ನಮಗೆ ತುಂಬಾ ಸುಲಭ ಅಂತ ಅನಿಸ್ತದೆ. ಪಾಯಿಂಟ್ಸನ್ನು ಬೇಕಾದರೆ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಇಲ್ಲ ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತೇನೆ ಅಂತಾದರೆ ಖಂಡಿತವಾಗಿಯೂ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಓದ್ಕೊಳ್ಬೋದು. ನಾನು ಕೆಲವೊಮ್ಮೆ ಪಾಯಿಂಟ್ಸ್ ಬುಕ್ ಅಂತ ಮಾಡಿ ಆ ಪಾಯಿಂಟ್ಸಲ್ಲಿ ಓದ್ಕೊಂಡು ಪಾಯಿಂಟ್ಸನ್ನು ಬರೆದು ಓದ್ತಿದ್ದೆ. ಇದರಲ್ಲೆಲ್ಲ ನೋಡಿ ಈ ರೀತಿಯಾಗಿ ಟೆಕ್ಸ್ಟ್ ಬುಕ್ಕಲ್ಲೇ ಈ ರೀತಿ ಅಂಡರ್ಲೈನನ್ನು ಮಾಡಿ ನಂತರ ಅದನ್ನೇ ನಾನು ಓದ್ತಾ ಹೋಗ್ತಾ ಇದ್ದೆ. ಒಮ್ಮೆ ಅರ್ಥ ಆದರೆ ನಮಗೆ ಆರಾಮದಲ್ಲಿ ಬರೀಲಿಕ್ಕೆ ಆಗ್ತದೆ. ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು. ಈಗ ಅಧಿಕಾರ, ಪರಮಾಧಿಕಾರ ಅಂತ ಹೇಳಿದ ಕೂಡಲೇ ಏನು, ಎಲ್ಲ ಒಂದು ಅಧಿಕಾರವನ್ನು ನಡೆಸಿಕೊಂಡು ಹೋಗುವಂಥದ್ದು, ಒಂದು ಕಾರ್ಯ, ಒಂದು ಕೆಲಸವನ್ನು ಮಾಡುವಂಥದ್ದು ಅಂತ ಹೇಳ್ಕೊಳ್ಳುವ. ಏಕತ್ವ ಪರಮಾಧಿಕಾರ ಏನು, ಅದರಲ್ಲಿ ಬಹುತ್ವ ಪರಮಾಧಿಕಾರ ಎಂಬುದನ್ನು ಅರ್ಥವನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಆವಾಗ ನಮಗೆ ಅದು ಯಾವ ರೀತಿಯಾಗಿ ಅದರ ಪಾಯಿಂಟ್ಸ್ಗಳೆಲ್ಲ ಬರ್ತದೆ ಅಂತ ಕೂಡ ನಮಗೆ ಸುಲಭದಲ್ಲಿ ಅರ್ಥ ಆಗ್ತದೆ ಸ್ನೇಹಿತರೆ. ಇನ್ನು ನಾವು ಕೆಲವೊಂದು ಮುಖ್ಯವಾದ ಪಾಯಿಂಟ್ಸ್ಗಳನ್ನು, ಮುಖ್ಯವಾದ ಪ್ರಶ್ನೆಗಳನ್ನು, ಉತ್ತರಗಳನ್ನು ತಿಳಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.